ನವಿಲಿನ ನಾಡು, ಕಾವ್ಯದ ನಾಡು, ಶ್ರಮದ ಬೀಡು. ಪ್ರಕೃತಿ ಇಲ್ಲಿ ಕವಿಯಂತೆ ಹಾಡುತ್ತದೆ, ಇತಿಹಾಸ ಇಲ್ಲಿ ಉಸಿರಾಡುತ್ತದೆ. ಇನ್ನು ಜನರು ಹೃದಯದಿಂದ ನಗುವ ನಾಡಿದು. ಇದುವೇ ನಮ್ಮ ಕರ್ನಾಟಕ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಒಂದು ರಾಜ್ಯ, ಆದರೆ ಸಾವಿರ ಲೋಕಗಳು, ಸಾವಿರ ಭಾವನೆಗಳು ಹಾಗೂ ಸಾವಿರ ಕತೆಗಳು. ಕರ್ನಾಟಕದ ಇತಿಹಾಸವು ಕೇವಲ ಪುಟಗಳಲ್ಲಿ ಅಲ್ಲ, ಅದು ಕಲ್ಲುಗಳೊಳಗೆ ಕೆತ್ತಲಾಗಿದೆ. ಈ ನಾಡಿನ ವೈಭವದ ಮೊದಲ ಅಧ್ಯಾಯ ಕದಂಬ ವಂಶದಿಂದಲೇ ಆರಂಭವಾಯಿತು. ಬನವಾಸಿಯ ಕದಂಬರು ಕನ್ನಡ ಭಾಷೆಗೆ ರಾಜಮಾತೆಯ ಸ್ಥಾನ ನೀಡಿದವರು, ಸಂಸ್ಕೃತಿಯ ಬೆಳಕಿಗೆ ದಾರಿ ತೋರಿದವರು. ಆ ಬಳಿಕ ವಿಜಯನಗರದ ವೈಭವ, ಹೊಯ್ಸಳರ ಕಲಾವೈಚಿತ್ರ್ಯ ಮತ್ತು ಮೈಸೂರು ದೊರೆಗಳ ಸಂಸ್ಕೃತಿ, ಇವುಗಳೆಲ್ಲ ಕರ್ನಾಟಕದ ಅಮರ ಅಧ್ಯಾಯಗಳು. ಪ್ರತಿ ದೇವಾಲಯ, ಪ್ರತಿ ಶಿಲ್ಪ ಒಂದು ಕಾವ್ಯ. ಅಲ್ಲಿ ಕೇವಲ ಕಲ್ಲುಗಳಿಲ್ಲ, ಕಲೆಗಾರರ ಉಸಿರು ಮತ್ತು ಭಕ್ತಿಯ ನಾದ ಇದೆ. ಹಸಿರು ಕಾಡು, ಬೆಟ್ಟದ ನಸುಕು, ಹಕ್ಕಿಗಳ ನಾದ ಎಲ್ಲವೂ ಜೀವದ ಹಬ್ಬ. ಇಲ್ಲಿ ನದಿ ಹಾಡುತ್ತದೆ, ಗಾಳಿ ನೃತ್ಯ ಮಾಡುತ್ತದೆ, ಮಳೆ ಕಾವ್ಯ ಹೇಳುತ್ತದೆ. ಈ ನಾಡು ನಿಸರ್ಗದ ನೆಲೆ, ಜೀವದ ನಿನಾದ. ಕರ್ನಾಟಕ ವಿಭಿನ್ನತೆಯಲ್ಲೂ ಏಕತೆಯ ನಾಡು. ಪ್ರತಿ ಜಿಲ್ಲೆಯೂ ತನ್ನದೇ ಉಡುಪು, ನೃತ್ಯ, ಸಂಭಾಷಣೆ, ರುಚಿ. ಹೀಗೆ ತುಳು, ಕೊಡವ, ಬಿಲಾರಿ, ದಕ್ಷಿಣ ಕನ್ನಡ, ಉತ್ತರ ಕರ್ನಾಟಕ, ಉತ್ತರ ಕನ್ನಡ ಎಲ್ಲವೂ ಕನ್ನಡದ ಬಣ್ಣದಲ್ಲಿ ಬೆರೆದು ನಿಂತಿವೆ. ಭಾಷೆ ಬದಲಾಗಬಹುದು, ಆದರೆ ಮನಸ್ಸಿನ ಮಮತೆ ಒಂದೇ. ಇಲ್ಲಿ ಕಲೆ ದೇವರ ಆರಾಧನೆ. ಕಲ್ಲಿನಲ್ಲಿ ಜೀವ ಕೊಟ್ಟ ಶಿಲ್ಪಿಗಳು ದೇವರನ್ನು ಕಂಡವರು. ಅವರು ಕೇವಲ ನಿರ್ಮಿಸಲಿಲ್ಲ, ಪ್ರಾರ್ಥಿಸಿದರು, ಕಾವ್ಯವನ್ನು ಕೆತ್ತಿದರು. ಇದು ಕೇವಲ ಇತಿಹಾಸದ ನಾಡಲ್ಲ, ಇದು ಭವಿಷ್ಯದ ನಾಡು ಕೂಡ. ತಂತ್ರಜ್ಞಾನದ ತೊಟ್ಟಿಲು ಬೆಂಗಳೂರು. ವಿಜ್ಞಾನದಿಂದ ಅಂತರಿಕ್ಷದವರೆಗೂ ಕರ್ನಾಟಕ ತನ್ನ ಗುರುತನ್ನು ಬರೆದಿದೆ.
ಸಂಸ್ಕೃತಿಯ ಸೌಂದರ್ಯ, ಪ್ರಗತಿಯ ಬೆಳಕು ಎರಡನ್ನೂ ಹೆಮ್ಮೆಯಿಂದ ಹೊತ್ತಿದೆ ಈ ನಮ್ಮ ನಾಡು. ಕರ್ನಾಟಕದ ನಿಜವಾದ ಸಂಪತ್ತು ಜನರು. ಇವರ ಕೈಯಲ್ಲಿ ಶ್ರಮ, ಹೃದಯದಲ್ಲಿ ಪ್ರೀತಿ, ಮುಖದಲ್ಲಿ ನಗು. ಇವರಿಂದಲೇ ಈ ನಾಡು ಜೀವಂತವಾಗಿದೆ. ಕಾಲ ಬದಲಾಗಬಹುದು, ಆದರೆ ಕರ್ನಾಟಕದ ಆತ್ಮ ಎಂದಿಗೂ ಬದಲಾಗುವುದಿಲ್ಲ. ಇದು ನಮ್ಮ ನೆಲ, ನಮ್ಮ ನಾಡು, ನಮ್ಮ ಹೆಮ್ಮೆ. ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.